ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಎಸ್‌ಎಸ್‌ಎಲ್‌ಸಿ CBSE ಪರೀಕ್ಷೆಯಲ್ಲಿ ದಿ ಪ್ರೀತಿ ಶಾಲೆಗೆ ಅತ್ಯುತ್ತಮ ಫಲಿತಾಂಶ. ಸಿಬಿಎಸ್ಇ ಹತ್ತನೇ ತರಗತಿಯ ಬೋರ್ಡ್ ಪರೀಕ್ಷೆಯು ಸೋಮವಾರ ಫಲಿತಾಂಶಗಳನ್ನು ಪ್ರಕಟಿಸಿದ್ದು, ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ತಿಮ್ಮಸಂದ್ರ ಬಳಿ ಇರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ the Preethi C B S E ಶಾಲೆಯ ಇಬ್ಬರು ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನು ಪಡೆಯುವ ಮೂಲಕ ಶಾಲೆಗೆ ಮತ್ತು ಚಿಂತಾಮಣಿ ತಾಲೂಕಿಗೆ ಕೀರ್ತಿ ತಂದುಕೊಟ್ಟ ವಿದ್ಯಾರ್ಥಿಗಳನ್ನು ಶಾಲೆಯ ಆಡಳಿತ ಮಂಡಳಿ ಇಂದು ಅಭಿನಂದಿಸಿ ಸನ್ಮಾನಿಸಿದರು. ಶಾಲೆಯ ವಿದ್ಯಾರ್ಥಿಗಳಾದ ಎಂ ಪುನೀತ್ ಶೇಕಡ ತೊಂಬತ್ತಾರರಷ್ಟು ಅಂಕಗಳನ್ನು ಪಡೆದು ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದರೆ, ಆರ್ಫಾ ಅಂಜುಮ್ ಶೇಕಡ ತೊಂಬತ್ತೈದು ಪಾಯಿಂಟ್ ಎರಡರಷ್ಟು ಅಂಕಗಳನ್ನು ಪಡೆದು ಜಿಲ್ಲಾ ಮಟ್ಟದಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ ಎಂದು ಶಾಲೆಯ ಸಿಇಒ ದೀಪಕ್ ಎಸ್ ರೆಡ್ಡಿ ತಿಳಿಸಿದರು. ಸಿಬಿಎಸ್ಇ ಹತ್ತನೇ ತರಗತಿಯ ಬೋರ್ಡ್ ಪರೀಕ್ಷೆಯನ್ನು ಫೆಬ್ರವರಿ ಹದಿನೈದರಿಂದ ಮಾರ್ಚ್ ಹದಿಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ನಡೆಸಿದ್ದು, ಸದರಿ ಪರೀಕ್ಷೆಯನ್ನು ದೇಶದಾದ್ಯಂತ ವಿವಿಧ ಪರೀಕ್ಷಾ ಕೇಂದ್ರಗಳಲ್ಲಿ ಒಂದೇ ಹಂತದಲ್ಲಿ ಸಹ ನಡೆಸಿದರು. ಈ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯಿಂದ ನಲವತ್ತೆರಡು ಮಂದಿ ಪರೀಕ್ಷೆಗೆ ಹಾಜರಾಗಿದ್ದು, ಎಲ್ಲರೂ ಉತ್ತೀರ್ಣರಾಗಿದ್ದು, ಅದರಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕಗಳನ್ನು ಪಡೆದುಕೊಂಡು ಜಿಲ್ಲಾ ಮಟ್ಟದಲ್ಲಿ ಒಂದು ಮತ್ತು ಎರಡನೇ ಸ್ಥಾನ ಗಳಿಸಿರುವುದು ಸಂತಸವಾಗಿದೆ ಎಂದರು. ಇನ್ನು ಶಾಲೆಯ ಅಧ್ಯಕ್ಷರಾದ ಮಾಲತಿ ಕೆಬಿರವರು ಮಾತನಾಡಿ, ಎಸ್‌ಎಸ್‌ಎಲ್‌ಸಿ CBSE ಪರೀಕ್ಷೆಯಲ್ಲಿ ನಮ್ಮ ಶಾಲೆ ಉತ್ತಮ ಫಲಿತಾಂಶ ಪಡೆದುಕೊಂಡಿದೆ. ಒಟ್ಟು ನಲವತ್ತೆರಡು ಮಂದಿ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಹತ್ತೊಂಬತ್ತು ಮಂದಿ ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕಗಳನ್ನು ಪಡೆದಿದ್ದಾರೆ. ಇಪ್ಪತ್ತು ಮಂದಿ ಪ್ರಥಮ ಶ್ರೇಣಿಯಲ್ಲಿ ಮತ್ತು ಮೂರು ಮಂದಿ ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ ಎಂದರು. ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಪಡೆಯಲು ಬೋಧನೆ ಮಾಡಿದ ಶಾಲೆಯ ಶಿಕ್ಷಕರಿಗೆ ಮತ್ತು ಸಹಕರಿಸಿದ ಪೋಷಕರಿಗೆ ಕೃತಜ್ಞತೆ ಸಹ ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿಯ ಮುಖ್ಯಸ್ಥರಾದ ಕೆ ಸೌಜನ್ಯ ಸೇರಿದಂತೆ ಶಾಲೆಯ ಹಲವಾರು ಶಿಕ್ಷಕರು, ಮಕ್ಕಳು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
D Preethi C B S E school Chintamani twenty three twenty four ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ D E Preethi public school tenth standard board ಎಕ್ಸಾಮಲ್ಲಿ ನಮ್ಮ ಶಾಲೆಯ ಪುನೀತ್ ಎಂಬ ಹುಡುಗ ತೊಂಬತ್ತಾರು ಪರ್ಸೆಂಟ್ ತಗೊಂಡು ಈ ತಾಲೂಕಿಗೆ ಅತ್ಯಂತ ಹೆಚ್ಚಿನ ಅಂಕೆ ತೆಗೆದುಕೊಂಡಿರುವ ವಿದ್ಯಾರ್ಥಿಯಾಗಿ ಹೊರಹೊಮ್ಮಿದ್ದಾನೆ. ಹಾಗೆಯೇ ಹರ್ಪ ಎನ್ನುವ ಹುಡುಗಿ ಆ, ಸಹ ತೊಂಬತ್ತೈದು ಪರ್ಸೆಂಟ್ ತಗೊಂಡು ತಾಲೂಕಿಗೆ ಎರಡನೇವಳಾಗಿ ನಿಂತಿದ್ದಾಳೆ. ಇದು ತುಂಬ ಸಂತೋಷಕರವಾದ ವಿಚಾರ. ಏಕೆಂದರೆ ಸಿ ಬಿ ಎಸ್ ಸಿಯಲ್ಲಿ ಇಷ್ಟು ಅತ್ಯಂತ ಪರ್ಸೆಂಟೇಜ್ ತೊಂಬತ್ತೈದಾಗಲಿ ತೊಂಬತ್ತಾರು ಪರ್ಸೆಂಟ್ ತಗೊಳ್ಳೋದು ತುಂಬ ದೊಡ್ಡ ಉತ್ತಮವಾದ ಸಾಧನೆ. ಜೊತೆಗೆ ನಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಕಳು ಪಾಸಾಗಿ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಇದು ಸಹ ನಮಗೆ ತುಂಬ ಸಂತೋಷಕರವಾದ ವಿಚಾರ. ಜೊ ಇದರ ಜೊತೆಗೆ ಹತ್ತೊಂಬತ್ತು ಜನ ಮಕ್ಕಳು, ನಮ್ಮಲ್ಲಿ ನಲವತ್ತೆರಡು ಜನ ಮಕ್ಕಳು ಎಕ್ಸಾಮ್ ಬರೆದಿದ್ರು. ಅದರಲ್ಲಿ ನೈನ್ಟೀನ್ ಮೆಂಬರ್ಸ್, ಹತ್ತೊಂಬತ್ತು ಜನ ಮಕ್ಕಳು ಡಿಸ್ಟಿಂಕ್ಷನ್ ತಗೊಂಡು ಅತ್ಯುತ್ತಮವಾದ, ತುಂಬ ದೊಡ್ಡ, ತುಂಬ ಉತ್ತಮವಾದ ರಿಸಲ್ಟ್ನ ಈ ವರ್ಷ ನಮ್ಮ ಮಕ್ಕಳು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ತಾಲೂಕಲ್ಲೇ ನಂಬರ್ ಒನ್ ಆಗಿ ನಿಂತಿದ್ದೀವಿ. ಇದು ತುಂಬ ಸಂತೋಷಕರವಾದ ವಿಚಾರ ನಮಗೆ. ಇದನ್ನು ತಂದುಕೊಟ್ಟಂಥ ನಮ್ಮ ಮಕ್ಕಳಿಗೂ ಮತ್ತು ನಮ್ಮ ಸ್ಟಾಫ್ ಎಲ್ಲರಿಗೂ ನಾನು ಅಭಿನಂದನೆ ತಿಳಿಸ್ತೇನೆ.
It's my great pleasure to be standing in front of you all to share the success story of our school of two thousand twenty-three twenty-four C B S E results. Uh, our students, Puneet has secured ninety-six percentage and has, is standing in the top place in the taluk and as well as district. And uh, Arfa Anjum, standing second, has secured ninety-five point two percentage. Uh, we hereby want to also announce that out of forty-two students, all the forty-two students have secured uh, good marks and have passed in a great numbers. And out of forty-two, nineteen members have secured distinction. We feel extremely proud to tell that our students have also secured ninety-nine marks in I T, ninety-nine marks in Kannada, and also ninety-eight in social. Overall performance has been given an immense uh, happiness and pleasure to the school, that is the Preeti Public School. We, the staff, management, uh, congratulate the students for their outstanding achievements. We hope to continue this progress in the upcoming years also, and we want to give better results, and we will give better results. Thank you. I'll tell once again, again.
ಎಲ್ಲರೂ ಚಪ್ಪಾಳೆ ಹೊಡೆದು ನನಗೆ
ನಾನು ಈಗಲೇ ಹತ್ತನೇ ತರಗತಿ ನಾನು the Preethi public ಶಾಲೆಯಲ್ಲಿ ಪೂರ್ತಿ ಮಾಡಿದ್ದೇನೆ. ನಾನು ಈಗ ತಾಲೂಕು ಫಸ್ಟಲ್ಲಿ ನಿಂತಿದ್ದೇನೆ. ನೈಂಟಿ ಸಿಕ್ಸ್ ಪರ್ಸೆಂಟ್ ತಗೊಂಡು ನಾನು ಈಗ ತಾಲೂಕು ಫಸ್ಟಲ್ಲಿ ನಿಂತಿದ್ದೇನೆ. ಈಗ ನನಗೆ ಬಹಳ ಹೆಮ್ಮೆ ಹೆಮ್ಮೆ ಆಗುತ್ತಿದ್ದೆ ಹೆಮ್ಮೆ ಆಗುತ್ತಿದೆ. ಆದ್ದರಿಂದ ನಾನು ಈ ವೇದಿಕೆಯಲ್ಲಿ ನಮ್ಮ ಶಿಕ್ಷಕರು ಮತ್ತು ನಮ್ಮ ಮ್ಯಾನೇಜ್ಮೆಂಟ್ ನನಗೆ ಬಹಳ ಗೈಡೆನ್ಸ್ ಮತ್ತು ಸಪೋರ್ಟ್ ಕೊಟ್ಟಿದ್ದಕ್ಕೆ ನಾನು ಅವರಿಗೆ ಧನ್ಯವಾದಗಳನ್ನು ನನ್ನ ಕಡೆಯಿಂದ ಹೇಳುತ್ತಿದ್ದೇನೆ. ಹಾಗೂ ನಮ್ಮ ತಂದೆ ತಾಯಿಗೆ ನನಗೆ ಬಹಳ ಸಹಕಾರ ಮಾಡಿದ್ದಾರೆ. ಆದ್ದರಿಂದ ನಾನು ಈ ಇವತ್ತು ಈ ಅಂಕಗಳನ್ನು ಪಡೆದು ಬಹಳ ಸಂತೋಷವನ್ನು ವ್ಯಕ್ತಪಡಿಸುತ್ತಿದ್ದೇನೆ.
I A S. ಹ್ಞೂ I A S.
ಧನ್ಯವಾದಗಳು.
ಹ್ಞೂ
ಮುಂದೆ ಏನಾಗಬೇಕು ಅಂದ್ಕೊಂಡಿದ್ಯಪ್ಪ?
ನಾನು ಮುಂದೆ I A S ಆಫೀಸರನ್ನು ಆಗಬೇಕೆಂದು ನಾನು ನನ್ನ ಗೋ ಗುರಿಯಾಗಿದೆ.
ಹ್ಞೂ
I currently finished my tenth board exam C B S E and I'm, I secured four eighty marks out of five hundred and I, sc- I scored ninety-six percent and I stood uh, th- in Taluk first. So I am to- today I am so glad to talk here in front of all my management and teachers, and I, I really th- am thankful for my teachers who supported me and guided me, and my management who always encouraged me to secure good marks. So I, today I am very thankful to, my, to, to all my teachers, and I, I wish to say, um, I wish I, I wish to
Continue this.
Become.
uh, become an I F, I A S officer. So today I am thank, thankful to my management to give, to give me this opportunity to speak few words about this the Preeti Public School.
Okay.
Myself Arfa Anjum and I am studying in the Preeti Public School C B S E. Currently in year two thousand twenty-four, I have completed my tenth and secured ninety-five point two percent in tenth. I am very grateful to score such marks and I am very thankful for all my teachers and my parents who helped me and guided me in everything. And also I thank my management who's uh, guided me in everything. They also guided me by uh, knowing my weakness uh, in everything, and uh, they also cleared my doubts. They also gave me the exam practices that I could uh, forget my exam fear. I thankful all my teachers and management. Thank you. And my ambition is to become engineer. Thank you.
So as you all know, we have completed our class tenth examinations and our students are standing first in district and second in district two. First is also our school, second is also our school. So we congratulate all the students who have completed the tenth standard and with flying colors. The support from the students was immense, and also from the support from the teachers and also the parents was immense. Congratulations to everybody and wish you all for a very good and bright future. Thank you.